ಶ್ರೀ ಕ್ರೋಧಿ ನಾಮ ಸಂವತ್ಸರದ ಚಂದ್ರಮಾನ ಯುಗಾದಿಯ ಹಾರ್ದಿಕ ಶುಭಾಶಯಗಳು ನಿನ್ನೆ ನಾನು ಒಂಬತ್ತನೇ ತಾರೀಕು ಮಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿದಾಗ ಬೆಂಗಳೂರಿನಲ್ಲಿ ಎಲ್ಲರೂ ಕೇಳಿದ್ರು ಯಾಕೆ ಯುಗಾದಿ ಇಲ್ವಾ ಅಂತ ಕೇಳ್ತ್ರು ಮಹಿಳಾ ಸಮಾವೇಶ ಹೇಗೆ ಮಾಡ್ತೀರಾ ಮಹಿಳೆಯರು ಹೇಗೆ ಬರ್ತಾರೆ ಅಂತ ಇದು ನನಗನ್ಸಿದ್ದು ಎರಡು ಒಂದು ಇಲ್ಲಿ ಸೂರ್ಯಮಾನ ಯುಗಾದಿ ಅನ್ನುವಂಥದ್ದು ಹೆಚ್ಚು ಪ್ರಚಲಿತ ಮತ್ತು ಹೆಚ್ಚು ಆಚರಣೆಗೆ ಒಳಗಾಗಿರುವಂಥದ್ದು ಹಾಗಾಗಿ ಚಂದ್ರಮಾನ ಯುಗಾದಿ ಹಳೆ ಮೈಸೂರು ಆ ಭಾಗ ಉತ್ತರ ಕರ್ನಾಟಕ ಈ ಭಾಗದಲ್ಲಿ ಮಾತ್ರ ಆಚರಣೆ ಮಾಡ್ತಾರೆ ಅನ್ನೋವಂಥದ್ದು ಎರಡನೇದು ನನಗನ್ಸಿದ್ದು ತಮ್ಮ ಸ್ವಂತದ ಆಚರಣೆಗಿಂತ ದೇಶದ ಆಚರಣೆ ದೊಡ್ಡದು ಅಂತ ಈ ಭಾಗದ ಜನ ಅಂದ್ಕೊಂಡಿದ್ದಾರೆ ದೇಶಕ್ಕಾಗಿ ಮೊದಲು ಆಮೇಲೆ ನಮ್ಮ ಮನೆಯ ಆಚರಣೆ ಅನ್ನೋ ಕಾರಣಕ್ಕೆ ನೀವೆಲ್ಲರೂ ಇವತ್ತು ಸೇರಿದ್ದೀರಿ ಅಂತ ನನಗನ್ನಿಸುತ್ತೆ ಹಾಗಾಗಿ ಈ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಶ್ರೀಮತಿ ಯಶಸ್ವಿನಿ ಶಾಸ್ತ್ರಿಯವರೇ ನನಗೆ ಬಹಳ ಹಿರಿಯರು ಆತ್ಮೀಯರು ಆದ ಸುಲೋಚನಾ ಭಟ್ರೆ ಈಗಷ್ಟೇ ತಮ್ಮ ಮಾತನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದಂತಹ ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕಿಯಾಗಿರುವಂತಹ ಭಾಗಿರಥಿ ಅಕ್ಕ ಅವರೇ ರಾಧಾಕೃಷ್ಣ ಆಳ್ವರೇ ಜಗನ್ನಿವಾಸ್ ರಾಯರು ಇಲ್ಲ ಅಂದ್ಕೋತೀನಿ ಅಲ್ಲ ಇದ್ದಾರೆ ಓಕೆ ರೈಟ್ ಸಾರಿ ಜಗನ್ನಿವಾಸ್ ರಾಯರೇ ಹಿಂದಿನ ಶಾಸಕಿಯಾಗಿದ್ದಂತಹ ಮಲ್ಲಿಕಾ ಪ್ರಸಾದ್ರೆ ಕಸ್ತೂರಿ ಅವರೇ ಆಶಾ ತಿಮ್ಮಪ್ಪ ಅವರೇ ಲಖಿತಾ ಆರ್ ಶೆಟ್ಟಿ ಮೀನಾಕ್ಷಿ ಶಾಂತಿಗೋಡು ವಿದ್ಯಾರ್ ಗೌರಿ ಅವರೇ ಧನಲಕ್ಷ್ಮಿ ಗಟ್ಟಿ ಯಶಸ್ವಿನಿ ಶಾಸ್ತ್ರಿ ಜಯಶ್ರೀ ನಾಯಕ್ ಮೀನಾಕ್ಷಿ ಮಂಜುನಾಥ್ ಜಯಶ್ರೀ ಎಸ್ ಶೆಟ್ಟಿ ತ್ರಿವೇಣಿ ಪರ್ವೋಡಿ ಶ್ರೀಮತಿ ಶಯನಾ ಜಯಾನಂದ್ ಇವರ ಜೊತೆಗೆ ನನ್ನೊಟ್ಟಿಗೆ ಬೆಳಗಿಂದ ಪ್ರವಾಸ ಮಾಡ್ತಾ ಇರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಮಹಿಳಾ ಮೋರ್ಚಾದ ಅಧ್ಯಕ್ಷೆಯಾಗಿರುವಂತಹ ಡಾಕ್ಟರ್ ಮಂಜುಳಾ ಅವರೇ ಈ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ನನ್ನ ಸಹೋದರಿಯರೇ ತಾಯಂದರೆ ಈ ವೇದಿಕೆ ನೋಡಿದ ತಕ್ಷಣ ಖುಷಿಯಾಯಿತು ಸುಲೋಚನಾ ಬಟ್ಟರು ಯಾವುದೇನಾದರೂ ಕೆಲಸ ಮಾಡಿ ಅಂತ ಕೊಟ್ಟರೆ ಅವರೆಷ್ಟು ಅಚ್ಚುಕಟ್ಟಾಗಿ ಮಾಡ್ತಾರೆ ಅನ್ನೋದಕ್ಕೆ ಈ ವೇದಿಕೆಯೇ ಸಾಕ್ಷಿ ಪುರುಷರಿಗಿಂತ ಹೆಣ್ಮಕ್ಳು ಜಾಸ್ತಿ ಇದ್ದಾರೆ ಈ ವೇದಿಕೆಯಲ್ಲಿ ಇವತ್ತು ಎಲ್ಲಿ ಹೋದರೂ ನಾನು ಒಬ್ಬಳೇ ಮಧ್ಯದಲ್ಲಿ ಕೂತಿರ್ತೀನಿ ಸುತ್ತ ಪುರುಷರೇ ಇರ್ತಾರೆ ಹೆಣ್ಮಕ್ಳು ಕರೀರಿ ಹೆಣ್ಮಕ್ಳು ಕರೀರಿ ಅಂತ ಹೇಳಬೇಕು ಜಾಗ ಮಾಡಿಕೊಡೋಕೆ ಮನಸ್ಸು ಬರಲ್ಲ ಪುರುಷರಿಗೆ ಅದರಲ್ಲೂ ರಾಜಕಾರಣದಲ್ಲಿ ಹ್ಞೂ ಹ್ಞೂ ಆದರೆ ಅವ್ರಿಗೆ ಮನಸ್ಸಿರಲಿ ಇಲ್ಲದೆ ಹೋಗಲಿ ಶೇಕಡ ಮೂವತ್ತ್ಮೂರು ಪರ್ಸೆಂಟ್ ಕೊಟ್ಟೇ ಬಿಟ್ರಾ ನರೇಂದ್ರ ಮೋದಿಜಿ ವಿಧಾನಸಭೆಯಲ್ಲೂ ಸರಿ ಲೋಕಸಭೆಯಲ್ಲೂ ಸರಿ ಹಾಗಾಗಿ ಮುಂದಿನ ಚುನಾವಣೆಗಳಲ್ಲಿ ವಿಧಾನಸಭೆಯಲ್ಲೂ ಶೇಕಡ ಮೂವತ್ತ್ಮೂರು ನಾವು ಕೂತಿರ್ತೀವಿ ಅಂದರೆ ನೂರಲ್ಲಿ ಮೂವತ್ತ್ಮೂರು ಜನ ಅಂದ್ಕೊಳ್ಳಿ ಅದೇ ರೀತಿಯಾಗಿ ಸಂಸತ್ನಲ್ಲೂ ನೂರಿನಲ್ಲಿ ಮೂವತ್ತ್ಮೂರು ಜನ ಹೆಣ್ಮಕ್ಕಳಾಗಿರ್ತಾರೆ ಇದು ಈಗ ಶಾಸನವಾಗಿದೆ ಕಾಯ್ದೆ ಆಗಿದೆ ಹಾಗಾಗಿ ಯಾರೂ ನಮ್ಮ ಚಾನ್ಸ್ ಕಿತ್ಕೊಳಕ್ಕಾಗಲ್ಲ ಹೀಗೆ ಒಂದು ಮನಸ್ಸು ಬೇಕು ಒಂದು ಮನಸ್ಥಿತಿ ಬೇಕು ಅಂತ ನಾನು ಅಂದ್ಕೋತೀನಿ ಈ ಮನಸ್ಥಿತಿ ಎಲ್ಲಿ ಗೋಚರ ಆಗತ್ತೆ ನೋಡಿ ಪ್ರಧಾನಿ ನರೇಂದ್ರ ಮೋದಿಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿಯಾದರು ಭಾರೀ ಬಹುಮತದೊಂದಿಗೆ ಇದೇ ರೀತಿಯಾಗಿ ನಾನು ಈ ಭಾಗದಲ್ಲೂ ಓಡಾಡಿದ್ದೀನಿ ನೀವೆಲ್ಲರೂ ಕೆಲಸ ಮಾಡಿರ್ತೀರಿ ಆಗ ಒಂದು ಪತ್ರಿಕೆಯಲ್ಲಿ ಲೇಖನ ಬಂತು ಒಬ್ಬ ರೈಲ್ವೆ ಆಫೀಸರ್ ತನ್ನ ಅನುಭವವನ್ನು ಬರ್ಕೊಂಡಿದ್ರು ಏನು ಅವರ ಅನುಭವ ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಿ ಭಾಳ ಸುದೀರ್ಘವಾಗಿ ಅವ್ರು ಬರ್ಕೊಂಡಿದ್ರು ಆದರೂ ನಾನು ಸಂಕ್ಷಿಪ್ತವಾಗಿ ಹೇಳ್ತೀನಿ ಆ ಕಥೆನ ಇಬ್ಬರು ರೈಲ್ವೆ ಪ್ರೊಬೆಷನರಿ ಆಫೀಸರ್ಸ್ ಪ್ರೊಬೆಷನರಿ ಅಂದರೆ ನಿಮ್ಗೆ ಗೊತ್ತಿರುತ್ತೆ ಇನ್ನು ತರಬೇತಿಯಲ್ಲಿರೋವಂಥವ್ರು ಟ್ರೈನಿಂಗಲ್ಲಿರುವಂಥವ್ರು ಇಬ್ಬರು ಹೊರಡ್ತಾರೆ ದೆಹಲಿಯಿಂದ ಪೂರ್ವೋತ್ತರದ ಕಡೆ ಹೊರಡ್ತಾರೆ ರಾತ್ರಿಯ ರೈಲು ಅವರು ರೈಲ್ವೆ ಪ್ರೊಬೇಷನರಿ ಆಫೀಸರ್ ಆಗಿರೋದ್ರಿಂದ ಅವರಿಗೆ ಈ ಸ್ವಲ್ಪ ಮೇಲ್ದರ್ಜೆಯ ಕೂಪೆ ಥರದ್ದೇ ಸಿಕ್ಕಿರುತ್ತೆ ಅವರು ಪ್ರಯಾಣ ಮಾಡುವ ಅನುಭವವನ್ನು ಬರ್ಕೋತಾರೆ ಎಷ್ಟು ಭೀಕರವಾಗಿತ್ತು ಆ ಅನುಭವ ಅಂತ ಸುತ್ತ ಒಂದಷ್ಟು ರಾಜಕಾರಣಿಗಳಿದ್ದರು ಹೆಸರುಗಳನ್ನ ಅವರು ಉಲ್ಲೇಖ ಮಾಡೋದಿಲ್ಲ ಆದರೆ ಅವರು ಬರೆಯೋ ಶೈಲಿ ಇಟ್ಕೊಂಡು ನಾವು ಹೇಳ್ಬೋದು ಆಗಿದ್ದಿರಬಹುದು ಅಂತ ಇದು ಸುಮಾರು ತೊಂಬತ್ತರ ಕತೆ ಲೇಟ್ ನೈಂಟೀಸ್ ಸುತ್ತ ರಾಜಕಾರಣಿಗಳಿರ್ತಾರೆ ಬಹಳ ಇವರಿಗೆ ಹಿಂಸೆ ತೊಂದರೆಯನ್ನು ಕೊಡ್ತಾರೆ ಅಂದರೆ ಈ ಈ ಭಾಗದಲ್ಲಿ ಎಷ್ಟಿದೆಯೋ ನನಗೆ ಗೊತ್ತಿಲ್ಲ ಆದರೆ ಸಾಮಾನ್ಯವಾಗಿ ಈ ಪುಂಡಪೋಖರಿಗಳು ಹೇಗೆ ನಡ್ಕೋತಾರೆ ಹೆಣ್ಮಕ್ಕಳ ಜೊತೆ ಚುಡಾಯಿಸೋದು ಅವರನ್ನು ಮುಟ್ಟೋ ಪ್ರಯತ್ನ ಮಾಡೋದು ಈ ರೀತಿ ಹೀಗೆ ಭಾಳ ಭೀಕರವಾದ ಒಂದು ಅನುಭವವನ್ನು ಅವರು ಮಾಡ್ತಾರೆ ಈ ಭೀಕರ ಅನುಭವದ ನಂತರ ಇಬ್ಬರಲ್ಲಿ ಒಬ್ಬಾಕೆ ಇನ್ಮೇಲೆ ನಾನು ರೈಲ್ವೆ ಪ್ರೊಬೇಷನರಿ ಸರ್ವಿಸ್ಗೆ ಬರಲ್ಲ ಅಂತ ಬಿಟ್ಬಿಡ್ತಾಳೆ ಮತ್ತೊಂದು ಸರ್ತಿ ಈಕೆಗೆ ಪ್ರಯಾಣ ಮಾಡೋ ಅವಕಾಶ ಸಿಗುತ್ತೆ ದೆಹಲಿಯಿಂದ ಅಹಮದಾಬಾದ್ಗೆ ಇವ್ರಿಗೆ ಮನಸ್ಸಲ್ಲಿ ಭಯ ಇರುತ್ತೆ ಮತ್ತೆ ಅದೇ ನಾನು ಹೇಳಿದ್ನಲ್ಲ ಸೆಕೆಂಡ್ ಡೇಸ್ ಈ ಥರದ್ದು ಹೋಗಿ ಕೂತ್ಕೋತಾರೆ ಕೂತ್ಕೊಂಡು ಸ್ವಲ್ಪ ಹೊತ್ತಿಗೆ ಇಬ್ಬರು ರಾಜಕಾರಣಿಗಳು ಬರ್ತಾರೆ ಅಯ್ಯೋ ಮತ್ತೆ ರಾಜಕಾರಣಿನ ಅಂತ ಇವಳು ಅಂದ್ಕೋತು ಕೂತ್ಕೋತಾಳೆ ಒಬ್ಬರು ವಯಸ್ಸಿನಲ್ಲಿ ಹಿರಿಯೋರು ಇನ್ನೊಬ್ಬರು ಸ್ವಲ್ಪ ವಯಸ್ಸಿನಲ್ಲಿ ಚಿಕ್ಕವರು ಅವರಿಬ್ಬರು ಕೂತ್ಕೋತಾರೆ ತುಂಬ ಸಭ್ಯವಾಗಿ ಇವರನ್ನ ಮಾತಾಡಿಸ್ತಾರೆ ಆಮೇಲೆ ಊಟ ಬರುತ್ತೆ ಊಟ ತರಿಸಿ ಇವರು ಕೊಡ್ತಾರೆ ಮಾತಾಡ್ತಾ ಮಾತಾಡ್ತಾ ಆಕೆಗೆ ಗೊತ್ತಾಗುತ್ತೆ ಇವರಿಬ್ಬರು ಭಾರತೀಯ ಜನತಾ ಪಕ್ಷದವರು ಅಂತ ಗೊತ್ತಾಗುತ್ತೆ ಭಾರತೀಯ ಜನತಾ ಪಕ್ಷದಲ್ಲಿ ನೀವು ಬಂದು ಸೇರ್ಕೋಬಾರ್ದು ಯಾಕೆ ಅಂತ ಕಿರಿಯರಿರೋರು ಕೇಳ್ತಾರೆ ಇಲ್ಲ ನನಗದರಲ್ಲೆಲ್ಲ ಆಸಕ್ತಿ ಇಲ್ಲ ಹೆಣ್ಮಕ್ಳಿಗೆ ಅಲ್ಲಿ ಸರೀನೂ ಹೋಗಲ್ಲ ಅಂತ ಆಕೆ ಹೇಳ್ತಾಳೆ ಇಲ್ಲ ಹಾಗಿಲ್ಲ ನೀವು ಬಂದು ಸೇರ್ಕೊಳ್ಳಿ ಅಂತ ಹೇಳ್ತಾರೆ ಸ್ವಲ್ಪ ಹೊತ್ತಾಗತ್ತೆ ಊಟ ಎಲ್ಲ ಮುಗಿದ ಮೇಲೆ ಮಲ್ಕೋಬೇಕಲ್ಲ ಹಿರಿಯರಿದ್ದವರು ಆ ಸೀಟ್ ಮೇಲೆ ಮಲ್ಕೋತಾರೆ ಅವ್ರ ಜೊತೆಗಿದ್ದವರು ಟವಲ್ ಹಾಸಿ ಕೆಳಗಡೆ ಮಲ್ಕೋತಾರೆ ಬೆಳಗ್ಗೆ ಇಳಿದು ಹೋಗುವಾಗ ಇವ್ರನ್ನ ವಿಚಾರಿಸಿ ನಿಮಗಿರೋಕ್ಕೆ ಜಾಗ ಇದೆಯಾ ನಾವೇನಾದರೂ ವ್ಯವಸ್ಥೆ ಮಾಡಬೇಕಾ ಅಂತ ಕೇಳಿ ಸಂಪೂರ್ಣ ಅವ್ರ ಬಗ್ಗೆ ಕಾಳಜಿ ವಹಿಸಿ ಅವರಿಬ್ಬರು ನಿರ್ಗಮನವೂ ಆಗ್ತಾರೆ ಆಕೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದನ್ನು ಬರೆದಾಗ ಹಿರಿಯರು ಹಿಂದೆ ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದರು ಅವರಲ್ಲಿದ್ದಂತಹ ಮತ್ತೊಬ್ಬರು ಕಿರಿಯರು ಅವರೇ ನರೇಂದ್ರ ಮೋದಿ ಆಗಿರ್ತಾರೆ ಇದು ಆಕೆಯ ಅನುಭವ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದೊಂದು ಮನಸ್ಥಿತಿ ಅಷ್ಟೇ ಸ್ತ್ರೀಯರಿಗೆ ಗೌರವ ಕೊಡೋದು ನಮ್ಮ ಸಂಸ್ಕೃತಿ ಅನ್ನುವ ಮನಸ್ಥಿತಿ ಇರಬೇಕಲ್ಲ ಆ ಮನಸ್ಥಿತಿ ನರೇಂದ್ರ ಮೋದಿಯಲ್ಲಿ ಇರೋ ಕಾರಣಕ್ಕೆ ನಾವೆಲ್ಲರೂ ಇವತ್ತಿಲ್ಲಿ ಸೇರಿರೋದು ಬಗೆ ಬಗೆಯ ಯೋಜನೆಗಳ ಬಗ್ಗೆ ಭಾಗಿ ಭಾಗಿರ್ತಿ ಅವರು ಉಲ್ಲೇಖ ಮಾಡೋದು ಸ್ತ್ರೀ ಸೆಂಟ್ರಿಕ್ ಯೋಜನೆಗಳ ಬಗ್ಗೆ ಅವರು ಮಾತಾಡಿದ್ರು ನನಗೆ ತುಳುಬೇರೆ ಹೇಳ್ಕೊಡೋ ಪ್ರಯತ್ನ ಮಾಡ್ತಾಯಿದ್ರು ಮಧ್ಯ ಅಲ್ಲಿ ಕೂತ್ಕೊಂಡು ನಾನು ಒಂದು ಸಂಕಲ್ಪ ಮಾಡಿಕೊಂಡೆ ಮುಂದಿನ ಸರ್ತಿ ಬರುವಾಗ ತುಳುವಲ್ಲಿ ಮಾತಾಡ್ಬೇಕಪ್ಪ ಇವರೊಂದಿಗೆ ಹಾಂ ನಾನು ಮಾತ್ರ ಯಾಕೆ ಹೊರಗಿನವಳಾಗಲಿ ನಾನು ನಿಮ್ಮ ಭಾಷೆ ಮಾತಾಡ್ತೀನಿ ಅವ್ರಿಗೆ ಅದೇ ಹೇಳಿದೆ ಈ ಇದೆಲ್ಲ ಬಾಯಲ್ಲಿ ಹೊರಡೋಲ್ಲ ಬಟ್ ನಾನು ಕಲಿತು ಬರ್ತೀನಿ ನೆಕ್ಸ್ಟ್ ಎಲೆಕ್ಷನ್ಗೆ ಬರುವಾಗ ಮತ್ತೊಮ್ಮೆ ಬ್ರಿಜೇಶ್ಗೆ ನರೇಂದ್ರ ಮೋದಿಗೆ ಬಂದಾಗ ಅಥವಾ ಅದಕ್ಕೆ ಮುಂಚೆ ವಿಧಾನಸಭೆ ಚುನಾವಣೆಗೆ ಭಾಗಿರತಿ ಹಾಕಂಗೆ ಬರಬೇಕೇನು ಸುಳ್ಯದಲ್ಲಿ ಹೋಗಿ ಅವ್ರಿಗಾಗಿ ತುಳುವಲ್ಲಿ ಮಾತಾಡಬೇಕು ನಾನು ಅದನ್ನು ಮಾಡೋಣ ಅಂತ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡೆ ನಾರಿಯರ ಬಗ್ಗೆ ನರೇಂದ್ರ ಮೋದಿಗೆ ಇರುವಂತಹ ಗೌರವ ಮತ್ತು ಕಾಳಜಿ ಬರೀ ಗೌರವ ಇದ್ರೆ ಆಯಿತು ಶೇಕಡಾ ಮೂವತ್ತ್ಮೂರು ಇತ್ತು ರಾಜಕೀಯವಾಗಿ ಸಬಲೀಕರಣ ಸಬಲೀಕರಣಗೊಳಿಸಾಯಿತು ಹೆಣ್ಮಕ್ಕಳನ್ನ ಮುಗೀತು ಅಂತ ಅಂದ್ಕೋಬೋದಲ್ಲ ಇಲ್ಲ ಅವರು ಅಲ್ಲಿಗೆ ಬಿಡಲಿಲ್ಲ ಅವರು ಶುರು ಮಾಡಿದ್ದು ಗೌರವಯುತ ಬದುಕನ್ನು ಹೆಣ್ಮಕ್ಳು ಕೊಡಬೇಕು ಅಂತ ಅದಕ್ಕೆ ಸ್ವಚ್ಛ ಭಾರತ್ನ ಉಲ್ಲೇಖ ಆಯಿತು ಶೌಚಾಲಯದ ಉಲ್ಲೇಖ ಆಯಿತು ಅಂದರೆ ಸಾಮಾಜಿಕವಾಗಿ ಹೆಣ್ಮಕ್ಳು ಗೌರವಯುತವಾಗಿ ಬದುಕಿದ್ರೆ ಆಮೇಲೆ ಬೇರೆ ಬೇರೆ ರೀತಿಯ ಸಬಲೀಕರಣ ಅವ್ರಿಗಾಗತ್ತೆ ಸೊ ಮೊದಲ ಆದ್ಯತೆ ಸಾಮಾಜಿಕ ಸಬಲೀಕರಣ ಅದರಲ್ಲಿ ಈ ಸ್ವಚ್ಛ ಭಾರತ್ ಥರದ್ದು ಉಜ್ವಲ ಥರದ್ದು ಅದೇ ರೀತಿಯಾಗಿ ಈ ಜನ್ ಧನ್ ಈ ಯೋಜನೆ ಹೀಗೆ ನನಗೆ ಸುಮ್ಮನೆ ಇಲ್ಲಿ ಕೂತಿದ್ದಾಗ ಒಂದು ಆಲೋಚನೆ ಬಂತು ನೋಡಿ ನಾವು ಲೆಕ್ಕ ಹಾಕಿ ನೋಡೋಣ ಅಂತ ಹೆಣ್ಮಕ್ಳು ಸ್ವಲ್ಪ ಅರಿಥ್ಮೆಟಿಕಲ್ ಚುರುಕಿರ್ತಾರೆ ಅಂದ್ಕೊಂಡಿದ್ದೀನಿ ಸುಮ್ಮನೆ ಇದೊಂದು ಪ್ರಯೋಗ ಮಾಡಿ ನೋಡೋಣ ನಾನು ನಿಮಗೆ ತಿಂಗಳಿಗೆ ಎರಡು ಸಾವಿರ ಕೊಡ್ತೀನಿ ಹ್ಞೂ ಎರಡು ಸಾವಿರ ಒಂದು ಕೈಯಲ್ಲಿ ಎರಡು ಸಾವಿರ ಇದೆ ನೀವು ಏನೇನು ಮಾಡಬೇಕು ಅಂತ ನಾನು ಹೇಳ್ತೀನಿ ಆ ಎರಡು ಸಾವಿರ ಇಟ್ಕೊಂಡು ಮೊದಲನೇದು ನಿಮ್ಮ ನಿಮ್ಮ ಮನೆಗಳಲ್ಲಿ ಶೌಚಾಲಯ ಕಟ್ಟಬೇಕು ಶೌಚಾಲಯ ಕಟ್ಟಕ್ಕೆ ಎಷ್ಟಾಗ್ಬೋದು ದುಡ್ಡು ಸುಮ್ಮನೆ ಒಂದು ಅಂದಾಜು ಹೇಳಿ ಅಲ್ಲ ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಹತ್ತು ಸಾವಿರ ಗೊತ್ತಿಲ್ಲ ಯಾಕೆ ಇಪ್ಪತ್ತಿಪ್ಪತ್ತೈದು ಎರಡು ಸಾವಿರ ಇದೆ ಶೌಚಾಲಯ ಕಟ್ಟಬೇಕು ಎರಡು ಸಾವಿರ ಇದೆ ನನಗೆ ಐದು ಲಕ್ಷದವರೆಗೆ ಚಿಕಿತ್ಸೆಗೆ ಹಣ ಬೇಕು ಆಯುಷ್ಮಾನ್ ಭಾರತ್ ಎರಡು ಸಾವಿರ ಇದೆಯಲ್ಲ ಮಾಡಿ ಖರ್ಚು ಐದು ಲ ಐದು ಲಕ್ಷದವರೆಗೆ ಚಿಕಿತ್ಸೆಗೆ ಹಣ ಬೇಕು ನನ್ನ ಕೈಲಿ ಎರಡು ಸಾವಿರ ಇದೆ ನನಗೆ ಔಷಧಿಗಳು ಸುಮಾರು ಐದು ಸಾವಿರ ವರ್ತ್ ಬೇಕು ಈಗ ಹೇಳಿದ್ರಲ್ಲ ಅಕ್ಕ ಐದು ಸಾವಿರದ ಐನೂರಕ್ಕೆ ಸಿಗುತ್ತೆ ಅಂತ ಐದು ಸಾವಿರದ ಔಷಧಿ ಬೇಕು ನನ್ನ ಕೈಯಲ್ಲಿ ಎರಡು ಸಾವಿರ ಇದೆ ನನಗೆ ಉಜ್ವಲ ಗ್ಯಾಸ್ ಬೇಕು ಗ್ಯಾಸ್ ಬೆಲೆ ಒಂದು ಉಚಿತವಾಗಿ ಕೊಡುತ್ತೆ ಕೇಂದ್ರ ಸರ್ಕಾರ ಎರಡನೇದು ಒಲೆನೂ ಕೊಡುತ್ತೆ ಸಬ್ಸಿಡೈಸ್ಡ್ ಪ್ರೈಸಲ್ಲಿ ಒಂದು ನಾಲ್ಕೈದು ಸಾವಿರದ ಒಲೆನ ಒಂಬೈನೂರು ರೂಪಾಯಿ ಕೊಡುತ್ತೆ ಅದಲ್ಲದೆ ಆ ವರ್ಷವಿಡೀ ಐನೂರು ರೂಪಾಯಿಗೆ ಸಬ್ಸಿಡೈಸ್ಡ್ ಬೆಲೆಯಲ್ಲಿ ಸಿಲಿಂಡರ್ ಆಯಿತಾ ಲೆಕ್ಕ ಏನಾಯಿತು ಬಿಟ್ರ ಲೆಕ್ಕ ಸರಿ ಹೋಗಲ್ಲ ಅಂದ್ಕೊಟ್ರಾ ಎರಡು ಸಾವಿರ ಇದೆಯಲ್ಲ ಮಾಡಿ ಇದೆಲ್ಲ ಆಗಲ್ವಾ ಆಗಲ್ವಾ ಹಾಂ ಎರಡು ಸಾವಿರ ಇದೆ ಎಲ್ಲ ಮನೆಗೆ ನಲ್ಲಿ ನೀರು ಬೇಕು ಜಲ್ ಜೀವನ್ ಮಿಷನ್ ಪ್ರತಿ ಮನೆಗೆ ನಲ್ಲಿ ಕೊಳಾಯಿ ಎಲ್ಲ ಬೇಕು ಎರಡು ಸಾವಿರ ಇದೆ ಮಾತೃವಂದನ ಯೋಜನೆಯಲ್ಲಿ ಐದು ಸಾವಿರ ರೂಪಾಯಿ ಬೇಕು ಮಗು ಮತ್ತು ಗರ್ಭಿಣಿ ಆರೈಕೆಗೆ ಎರಡು ಸಾವಿರ ಇದೆ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಆರು ಸಾವಿರ ರೂಪಾಯಿ ಬೇಕು ಎರಡು ಸಾವಿರ ಇದೆ ಫಸಲ್ ಭೀಮಾ ಯೋಜನೆ ಹೇಳ್ತಾ ಇದ್ದಾರೆ ನಾನು ನೂರು ಯೋಜನೆ ಹೇಳಬಲ್ಲೆ ಹೀಗೆ ಸ್ತ್ರೀಯರು ಕೇಂದ್ರಿತವಾಗಿದ್ದೇ ಹೇಳ್ಬೋದೇ ಸ್ವಾನಿಧಿ ಯೋಜನೆ ಇದೆ ಸುಕನ್ಯಾ ಸಮೃದ್ಧಿ ಬಗ್ಗೆ ಮಾತಾಡಿದ್ರು ಯಡಿಯೂರಪ್ಪನವ್ರು ಕೊಟ್ಟ ಭಾಗ್ಯ ಭಾಗ್ಯಲಕ್ಷ್ಮಿ ಯೋಜನೆ ಇದೆ ಯಾವ್ದು ಯಾವುದಕ್ಕೆ ಸಾಲತ್ತೆ ಎಡಗೈ ಇಲ್ಲಿರೋ ಎರಡು ಸಾವಿರ ಎರಡು ಸಾವಿರ ಮೋಸ ಇದೆ ಕಾಂಗ್ರೆಸ್ ಸರ್ಕಾರ ಮೋಸ ಇದೆ ಸುಳ್ಳು ಹೇಳಿ ಮೋಸ ಮಾಡ್ತಾಯಿದೆ ಮೋದಿಯವರ ಯೋಜನೆಗಳಿಗೆಲ್ಲ ತಮ್ಮ ಹೆಸರು ಹಾಕಿ ಅಡ್ವರ್ಟೈಸ್ಮೆಂಟ್ ಹಾಕೋತಾ ಇದ್ದಾರೆ ಮೋಸ ಮಾಡ್ತಾ ಇದ್ದಾರೆ ಮೋದಿಯವರು ಬದುಕ ಬದುಕೋದಕ್ಕೆ ಏನು ಬೇಕೋ ಅದನ್ನು ಕೊಟ್ಟಿದ್ದಾರೆ ಏನು ಬೇಕು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆ ಬೇಕು ಮನೆ ಇದ್ರೆ ಸಾಕ ನಲ್ಲಿ ಬೇಕು ಮನೆ ಸಾಕಾ ಸಾಕ ಶಕ್ತಿ ಬೇಕು ಎಲ್ ಇ ಡಿ ಬಲ್ಬ್ ಬೇಕು ಮನೆ ಇದ್ರೆ ಸಾಕ ಶೌಚಾಲಯ ಬೇಕು ಮನೆ ಇದ್ರೂ ಸಾಕ ಗ್ಯಾಸ್ ಬೇಕು ಇದೆಲ್ಲವನ್ನು ಮೋದಿ ನಾನು ಕೊಡ್ತೀನಿ ಅಂತ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೇಳಿದ್ರು ಈ ವೇಳೆಗೆ ಎಲ್ಲ ನೆರವೇರಿಸಿದ್ದಾರೆ ಸಾಮಾನ್ಯವಾಗಿ ರಾಜಕಾರಣಿಗಳು ಹೇಳೋದನ್ನು ಯಾರೂ ನಂಬೋದಿಲ್ಲ ಯಾಕೆಂದರೆ ಯಾವುದನ್ನು ನೆರವೇರಿಸಲ್ಲ ಗರೀಬಿ ಹಠಾವು ಅಂತ ಇಂದಿರಾ ಗಾಂಧಿಯವರು ಎಪ್ಪತ್ತರ ದಶಕದಲ್ಲಿ ನಾವೆಲ್ಲ ಹುಟ್ಟೋಕ್ಕೆ ಮುಂಚೆ ಹೇಳಿದ್ರು ಹೋಯ್ತಾ ಗರೀಬಿ ನರೇಂದ್ರ ಮೋದಿ ಬರಬೇಕಾಯಿತು ಅದಕ್ಕೆ ಇಂದಿರಾ ಗಾಂಧಿ ಮತ್ತು ಅವರ ಸಂತತಿಗಳನ್ನು ಹಟಾವು ಮಾಡೋಕ್ಕೆ ಎಲ್ಲರನ್ನು ಕಳಿಸೋಕ್ಕೆ ಕಾಂಗ್ರೆಸ್ ಮುಕ್ತ ಮಾಡೋದಕ್ಕೆ ಈ ಭಾರತವನ್ನು ಬ್ರಿಜೇಶ್ ಅವ್ರು ಇದ್ದರು ಕಾಂಗ್ರೆಸ್ ಮುಕ್ತ ಭಾರತ ಅಂದರೆ ಭ್ರಷ್ಟಾಚಾರ ಮುಕ್ತ ಭಾರತ ಅಂತ ಭ್ರಷ್ಟಾಚಾರದ ಕೂಪವಾಗಿತ್ತು ಭಾರತ ಎರಡು ಸಾವಿರದ ಹದಿನಾಲ್ಕರಲ್ಲಿ ಈಗ ಅದೆಲ್ಲ ತುಂಬ ಹಿಂದೆ ನಡೆದ ಹಾಗೆ ನಮಗನ್ಸುತ್ತೆ ಆದರೆ ಭ್ರಷ್ಟಾಚಾರದ ಕೂಪ ಆರ್ಥಿಕ ದುಸ್ಥಿತಿಯಲ್ಲಿದ್ದಂತಹ ಭಾರತವನ್ನು ಸಬಲೀಕರಣ ಮಾಡೋದಕ್ಕೆ ಈ ಹತ್ತು ವರ್ಷಗಳಲ್ಲಿ ಮೋದಿಯವರು ಮಾಡಿರುವಂತಹ ಕೆಲಸಗಳು ಈಗ ನಾನು ಉಲ್ಲೇಖ ಮಾಡಿದ್ದೆಲ್ಲ ನಮಗೆ ಬರುವಂಥದ್ದು ನೇರವಾಗಿ ವ್ಯಕ್ತಿಗತವಾಗಿ ನಮಗೆ ಬರುವಂಥದ್ದು ಇದಲ್ಲದೆ ಅವರು ಏನೇನು ಮಾಡಿದ್ದಾರೆ ಚಂದ್ರಯಾನ ಮೊದಲನೇ ಸರ್ತಿ ಹೆಣ್ಮಕ್ಕಳನ್ನು ಫೈಟರ್ ಪೈಲಟ್ ಮಾಡಿದ್ದಾರೆ ಏರ್ಫೋರ್ಸಲ್ಲಿ ಇದುವರೆಗೂ ಆಗಿರಲಿಲ್ಲ ಹೆಣ್ಮಕ್ಳು ಫೈಟರ್ ಪೈಲಟು ಈ ಸರ್ತಿ ಗಣತಂತ್ರದ ಪರೇಡ್ ಏನಿತ್ತು ಗಣತಂತ್ರೋತ್ಸವಕ್ಕೆ ಡೆಹಲಿಯಲ್ಲಿ ಪರೇಡ್ ನಡೆಯುತ್ತಲ್ಲ ಅದರಲ್ಲಿ ನಮ್ಮ ಏನು ನಮ್ಮ ಸೈನ್ಯ ನಮ್ಮ ಭೂಸೇನೆ ನಮ್ಮ ನೌಕಾಪಡೆ ನಮ್ಮ ವಾಯುಸೇನೆ ಎಲ್ಲರ ಪೆರೇಡ್ ನಡೆಯುತ್ತಲ್ಲ ಎಲ್ಲದರ ನೇತೃತ್ವವನ್ನು ಹೆಣ್ಮಕ್ಳು ವಹಿಸ್ಕೋಬೇಕು ಅಂತ ಹೇಳಿದ್ರು ಆಲ್ ದ ಪೆರೇಡ್ಸ್ ವರ್ ಲೆಡ್ ಬೈ ವಿಮೆನ್ ಗೊತ್ತಾ ನಮಗೆ ಗಮನಿಸಿಲ್ಲ ನಾವು ನಮ್ಗೆ ಅಭ್ಯಾಸ ಆಗೋಗಿದೆ ಈ ಮೋದಿ ಇದ್ದರೆ ಹೆಣ್ಮಕ್ಳಿಗೆ ಒಳ್ಳೇದು ಮಾಡ್ತಾರೆ ಅನ್ನೋದು ಅಭ್ಯಾಸ ಆಗೋಗಿದೆ ನಾನು ಸುಮ್ಮನೆ ಬಾಯಿ ಚಪ್ಪಲಕ್ಕೆ ಮಾತಾಡ್ತಾ ಇಲ್ಲ ಮತ್ತು ಬೆಂಗಳೂರಲ್ಲಿ ಬೇಸಿಗೆ ಕಡಿಮೆ ಇದೆ ಅಂತ ಏನು ಇಲ್ಲಿ ಬಂದಿಲ್ಲ ಈ ಎಕ್ಸಾಮ್ ಮುಂಚೆ ಒಂಥರ ರಿವಿಷನ್ ಮಾಡಬೇಕಲ್ಲ ಅದಕ್ಕೆ ಬಂದಿದ್ದೀನಿ ಅಷ್ಟೇ ಎಲ್ಲ ಯೋಜನೆಗಳು ಎಲ್ರಿಗೂ ಗೊತ್ತು ಅವ ಆ ಯೋಜನೆಯ ಗೊತ್ತು ಈ ಯೋಜನೆಯ ಗೊತ್ತು ಈಗ ಅವ್ರು ಬಾಗಿರುತ್ತೆ ಅವ್ರು ಹೇಳಿದ್ರಲ್ಲ ನಮ್ಮನ್ನು ಸ್ಪರ್ಶ ಇಡೀ ನೂರ ನಲವತ್ತು ಕೋಟಿಯನ್ನು ಸ್ಪರ್ಶ ಮಾಡಿದ ಒಂದು ಯೋಜನೆ ಇದೆ ಯಾವುದದು ಕೊರೋನಾ ವ್ಯಾಕ್ಸಿನ್ ಬೇರೆ ದೇಶಗಳಲ್ಲಿ ಅದರ ಕಲ್ಪನೆಯೂ ಮಾಡ್ಕೊಳೋಕ್ಕಾಗಲ್ಲ ಅವ್ರಿಗೆ ನೂರು ನಲವತ್ತು ಕೋಟಿ ಜನಕ್ಕೆ ವ್ಯಾಕ್ಸಿನ್ ಕೊಟ್ರಾ ನಾವು ಹತ್ತು ಕೋಟಿ ಜನಕ್ಕೆ ಕೊಡೋಕ್ಕಾಗ್ತಿಲ್ವಲ್ಲ ಅಂತ ಪ್ರಧಾನ ಮೋದಿ ಪ್ರಧಾನಮಂತ್ರಿ ಮೋದಿಯವ್ರನ್ನ ಅಭಿನಂದಿಸಿದಂತಹ ಅನೇಕ ರಾಷ್ಟ್ರಗಳಿವೆ ನೂರ ನಲವತ್ತು ಕೋಟಿ ಜನಕ್ಕೆ ಉಚಿತ ವ್ಯಾಕ್ಸಿನ್ ಇಂಟು ಟು ಹೇಳಿದ್ರಲ್ಲ ಅವರು ಎರಡೆರಡು ಡೋಸ್ ಅಲ್ವಾ ಅನ್ಇಮ್ಯಾಜಿನಬಲ್ ಇನ್ನೊಬ್ಬರ ಪರಿಕಲ್ಪನೆಗೆ ಇದೆಲ್ಲ ಬರೋಕ್ಕೆ ಸಾಧ್ಯ ಇಲ್ಲ ಸದಾ ದೇಶದ ಯೋಚನೆ ದೇಶದ ಜನರ ಯೋಚನೆ ಈ ದೇಶವನ್ನು ಪರಂ ವೈಭವಂ ನೇತು ಮೇತತ್ ತತ್ ಸ್ವರಾಷ್ಟ್ರಂ ಹೇಗೆ ವಿಶ್ವದ ಉತ್ತುಂಗಕ್ಕೆ ವಿಶ್ವ ಗುರುವನ್ನಾಗಿ ಮಾಡೋದಕ್ಕೆ ಏನೇನು ಪ್ರಯತ್ನಗಳನ್ನ ಪಾಡಬೇಕು ನಾನು ಪ್ರಾರಂಭದಲ್ಲಿ ಹೇಳಿದ್ನಲ್ಲ ನಮ್ಮಲ್ಲಿ ಯುಗಾದಿ ಇಲ್ಲಿ ಸೌರಮಾನ ಯುಗಾದಿ ಅಂತೀರಿ ಅಂದರೆ ಪ್ರತಿ ನೂರು ಇನ್ನೂರು ಕಿಲೋಮೀಟ್ರಿಗೆ ಸಂಸ್ಕೃತಿಯಲ್ಲಿ ಸಣ್ಣ ಸಣ್ಣ ಬದಲಾವಣೆಗಳಿರುತ್ತೆ ಭಾಷೆಯೂ ಬೇರೆ ಆಗೋಗುತ್ತೆ ಈ ಥರದ ಭಾರತವನ್ನು ಬಗೆ ಬಗೆಯ ಜನರಿರುವ ಭಾರತವನ್ನು ಬಗೆ ಬಗೆಯ ಜಾತಿಗಳಿರುವ ಭಾಗವ ಭಾರತವನ್ನು ಬಗೆ ಬಗೆಯ ಮತಗಳಿರುವ ಭಾರತವನ್ನು ಒಟ್ಟುಗೂಡಿಸಿ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಸಬ್ ಕಾ ವಿಶ್ವಾಸ್ ಸಬ್ ಕಾ ಪ್ರಯಾಸ್ ಎಲ್ಲರ ಪ್ರಯತ್ನದಿಂದ ಇದಾಗಬೇಕು ಅಂತ ಅದೊಂದು ಪರಿಕಲ್ಪನೆ ಇದೆಯಲ್ಲ ಆ ಪರಿಕಲ್ಪನೆ ಈವರೆಗೆ ಯಾರಿಗೂ ಬಂದಿರಲಿಲ್ಲ ಹಾಗಾಗಿ ಈ ಹತ್ತು ವರ್ಷದಲ್ಲಿ ಭಾರತ ಇಷ್ಟೊಂದು ವೇಗದಲ್ಲಿ ಬೆಳೀತಾ ಇರುವಂಥದ್ದು ಇದೆಲ್ಲದರ ಫಲಾನುಭವಿ ನಾವೆಲ್ಲರೂ ಇಲ್ಲಿದ್ದೀವಿ ಹಾಗಾಗಿ ನರೇಂದ್ರ ಮೋದಿ ಸ್ಕೀಮಲ್ಲಿ ನನಗೆ ಫಲಾನುಭವಿ ಅಲ್ಲ ಅಂತ ಹೇಳೋ ವ್ಯಕ್ತಿ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ ಈ ದೇಶದಲ್ಲಿ ಇನ್ಕ್ಲೂಡಿಂಗ್ ವಿರೋಧ ಪಕ್ಷದವರು ಕಾಂಗ್ರೆಸ್ನವರು ಯಾರು ಪ್ರತಿನಿತ್ಯ ನರೇಂದ್ರ ಮೋದಿ ಅವ್ರ ಬಗ್ಗೆ ತಪ್ಪು ಮಾತುಗಳನ್ನು ಸುಳ್ಳು ಮಾತುಗಳನ್ನ ಆಡ್ತಾರೋ ಅವರು ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ ಯಾಕೆಂದರೆ ಎಲ್ಲರೂ ವ್ಯಾಕ್ಸಿನ್ ತಗೊಂಡಿದ್ದಾರೆ ಎಲ್ಲರೂ ಅವ್ರು ಹಾಕಿದ ರಸ್ತೆಯಲ್ಲಿ ಓಡಾಡ್ತಾ ಇದ್ದಾರೆ ಎಲ್ಲರೂ ಅವರು ಬಿಟ್ಟಿರುವಂಥ ಒಂದ ವಂದೇ ಭಾರತ್ ಟ್ರೈನಲ್ಲಿ ಓಡಾಡ್ತಾ ಇದ್ದಾರೆ ಅವರು ವಿಮಾನವನ್ನು ಮಧ್ಯವರ್ ಮಧ್ಯಮ ವರ್ಗಕ್ಕೆ ಕೆಳ ಮಧ್ಯಮ ವರ್ಗಕ್ಕೆ ಬರಬೇಕು ಅನ್ನೋ ಕಾರಣಕ್ಕೆ ನೂರಾರು ಕಡೆಗಳಲ್ಲಿ ವಿಮಾನ ನಿಲ್ದಾಣಗಳನ್ನು ನಿರ್ಮಾಣ ಮಾಡಿದ್ದಾರೆ ಹೀಗೆ ಅವರ ಸ್ಕೀಮಿಂದ ಸ್ಪರ್ಶ ಆಗದೆ ಇರುವಂತಹ ವ್ಯಕ್ತಿ ಇರೋಕ್ಕೆ ಸಾಧ್ಯವೇ ಇಲ್ಲ ಈ ಹತ್ತು ವರ್ಷಗಳಲ್ಲಿ ಭಾರತದಲ್ಲಿ ನಾವು ಅವರಿಗೆ ವಾಪಸ್ ಕೊಡುವಂಥದ್ದು ಏನು ಮೊದಲನೇದು ಇನ್ನೊಂದು ಟರ್ಮ್ ನಮ್ಮಲ್ಲಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅಂತ ನಮಗೆ ಪ್ರಭಾರಿ ಬಂದಿದ್ದಾರೆ ಉತ್ತರ ಅವರು ಯೋಗಿ ಆದಿತ್ಯನಾಥ್ಗೆ ಸೀಟ್ ಬಿಟ್ಟುಕೊಟ್ಟವರು ನೀವೆಲ್ಲ ಕೇಸರಿ ಪಡೆ ಅಲ್ವ ಹಾಗಾಗಿ ಹೇಳ್ತಾ ಇದ್ದೀನಿ ಗೋರಖ್ಪುರದ ತಮ್ಮ ವಿಧಾನಸಭೆ ಸೀಟನ್ನು ಯೋಗಿ ಆದಿತ್ಯನಾಥ್ಗೆ ಬಿಟ್ಟುಕೊಟ್ಟಂಥವ್ರು ಅವರೀಗ ರಾಜ್ಯಸಭೆಯಲ್ಲಿ ಇದ್ದಾರೆ ಅವರು ನಮಗೆ ಚುನಾವಣಾ ಪ್ರಭಾರಿ ಅವರು ಮೊದಲನೇ ಬೈಟಕಲ್ಲಿ ಹೇಳಿದರು ಎಲ್ಲರನ್ನೂ ಕೂರಿಸ್ಕೊಂಡು ಹಮ್ತೋ ಜೀತ್ನೆ ವಾಲೆ ಹೇ ಆ ಸೋಚೋ ಅಂದರು ಅಂದರೆ ಈ ದೇಶ ನಿರ್ಧಾರ ಮಾಡಿದೆ ಮುನ್ನೂರ ಎಪ್ಪತ್ತು ದಾಟಿಸೋದು ಭಾರತೀಯ ಜನತಾ ಪಕ್ಷಕ್ಕೆ ನಾನ್ನೂರು ಸೀಟ್ಗಳನ್ನು ಎನ್ ಡಿ ಎ ಕೊಡೋದು ಅಂತ ಈ ದೇಶ ನಿರ್ಧಾರ ಮಾಡಿದೆ ಕರ್ನಾಟಕದ ಹೇಳಿ ಎಂದರು ಯಾಕೆ ಹೇಳಿ ಕರ್ನಾಟಕದಲ್ಲಿ ಕೆಲವೊಂದು ನಮ್ಮ ತಪ್ಪುಗಳಿಂದ ಕೆಲವೊಂದು ನಮಗೆ ಗೊತ್ತಿಲ್ಲದ ಕಾರಣಗಳಿಂದ ಕಳೆದ ವರ್ಷ ಒಂದಷ್ಟು ಹಿನ್ನಡೆ ನಮಗಾಗಿತ್ತಲ್ಲ ಆ ಹಿನ್ನಡೆಯಿಂದ ನಾವು ಹೊರಗೆ ಬಂದು ಮತ್ತೊಮ್ಮೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲುವ ಸವಾಲು ನಮ್ಮ ಮುಂದಿದೆ ಹಾಗಾಗಿ ನಾವೆಲ್ಲರೂ ಒಟ್ಟಿಗೆ ಸೇರಿದ್ದೇವೆ ಬಿ ಜೆ ಪಿ ನಮಗೆ ಗೊತ್ತಿಲ್ವಾ ದಕ್ಷಿಣ ಕನ್ನಡದವ್ರಿಗೆ ಬಿ ಜೆ ಪಿ ಬಗ್ಗೆ ಹೇಳಕ್ಕೆ ಬಂದ್ರಾ ದಕ್ಷಿಣ ಕನ್ನಡದವ್ರಿಗೆ ಹಿಂದುತ್ವದ ಪಾಠ ಹೇಳಕ್ಕೆ ಬಂದ್ರಾ ಅಂತ ಕೇಳಬೇಡಿ ನೋ ನಾನು ಅದಕ್ಕೆ ಬಂದಿಲ್ಲ ರಿವೈಸ್ ಮಾಡೋಕ್ಕೆ ಬಂದಿದ್ದೀನಿ ಅಷ್ಟೇ ನೀವೆಲ್ಲರೂ ರಕ್ತ ಕುಯ್ದರೆ ಕೇಸರಿ ಬಣ್ಣದ್ದು ನಂಗೆ ಗೊತ್ತು ಕೆಂಪಲ್ಲ ಆದರೂ ಆದರೂ ರಿವೈಸ್ ಮಾಡೋಕ್ಕೆ ಬಂದಿದ್ದೀನಿ ಅಷ್ಟೇ ಎಲ್ಲ ವಿಚಾರಗಳಿಗೆ ಒಂದು ಒಂದು ಸಂದರ್ಭವನ್ನು ಕೊಡಬೇಕಲ್ಲ ಹಾಗಾಗಿ ಬಂದಿದ್ದೇನೆ ಬೆಂಗಳೂರಿಂದ ಸಿಕ್ಕಾಪಟ್ಟೆ ಬಿಸಿಲು ಬೆಂಗಳೂರಲ್ಲಿ ನೀರಿಲ್ಲ ಕುಡಿಯೋಕ್ಕೆ ನೀವೆಲ್ಲ ಪುಣ್ಯ ಮಾಡಿದ್ದೀರಿ ನಮಗೆ ನೀರಿಲ್ಲ ಅಲ್ಲಿ ಕುಡಿಯೋಕ್ಕೆ ಯಾವ ಪೂರ್ವ ಸಿದ್ಧತೆಯೂ ಮಾಡಿಕೊಂಡಿಲ್ಲ ಕಾಂಗ್ರೆಸ್ ಸರ್ಕಾರ ಬೇಸಿಗೆ ಬರುತ್ತೆ ಬರದ ಪರಿಸ್ಥಿತಿ ಬರುತ್ತೆ ಕರ್ನಾಟಕದಲ್ಲಿ ಗೊತ್ತಿದ್ದು ಯಾವ ತಯಾರಿನೂ ಮಾಡಿಕೊಂಡಿಲ್ಲ ಹೇಗೋ ಹಾಳಾಗೋಗಲಿ ಜನ ಅಂತ ಯಾಕೆ ಗೊತ್ತಾ ಅವ್ರಿಗೂ ಗೊತ್ತು ನರೇಂದ್ರ ಮೋದಿಗೆ ಓಟ್ ಹಾಕೋದು ಈ ಜನ ಅಂತ ಹಾಗಾಗಿ ಮೋದಿ ಅವರಿಗೆ ನಾವು ಓಟ್ ಹಾಕ್ತೀವಿ ಖಂಡಿತ ಬ್ರಿಜೇಶ್ ಚೌಟ ಅಭ್ಯರ್ಥಿ ಅಲ್ಲ ನನ್ನ ಲೆಕ್ಕದಲ್ಲಿ ಲೋಕಸಭಾ ಸದಸ್ಯ ಜೂನ್ ನಾಲ್ಕಕ್ಕೆ ಲೋಕಸಭಾ ಸದಸ್ಯ ತಾನೆ ಅದರಲ್ಲೇನು ಸಂಶಯ ಇಲ್ಲ ಮೋದಿಜಿ ಮತ್ತೊಮ್ಮೆ ಪ್ರಧಾನಿ ಆಗೋದ್ರ ಬಗ್ಗೆ ಸಂಶಯ ಇಲ್ಲ ಭಾರತ ವಿಕಸಿತ ಭಾರತ ಆಗೋದ್ರ ಬಗ್ಗೆ ಸಂಶಯ ಇಲ್ಲ ಹಾಗಿದ್ರೆ ನಾವು ಸೇರಿರೋದು ಯಾಕೆ ಹಾಕ್ಕೊಂಡು ಬಿಡಿ ಎಲ್ಲರೂ ಓಟು ಅಲ್ಲ ಎಷ್ಟು ಅಂತರದಲ್ಲಿ ಗೆಲ್ಲಿಸ್ತೀವಿ ಅನ್ನೋದು ಆ ಸವಾಲು ನಮ್ಮೆಲ್ಲರೂ ಎದುರಿಗಿರೋದು ದಕ್ಷಿಣ ಕಡದಲ್ಲಿ ನಿಮ್ಮೆಲ್ಲರ ಎದುರಿಗಿರೋದು ಆ ಸವಾಲು ಎಷ್ಟು ಅಂತರದಲ್ಲಿ ಬ್ರಿಜೇಶ್ ಚೌಟ್ರನ್ನು ಗೆಲ್ಲಿಸ್ತೀರಾ ಏನಾದರೂ ಒಂದು ಫಿಗರ್ ಹಾಕ್ಕೊಳ್ಳಿ ನೀವೇ ಮನಸ್ಸಿನಲ್ಲಿ ಎಷ್ಟು ಮೂರು ಲಕ್ಷ ಅಂದರು ಆಗತ್ತಾ ಆಗತ್ತೆ ಅಂತ ಇಲ್ಲಿಂದ ಹೇಳ್ತಾ ಇದ್ದಾರೆ ನೀವೆಲ್ಲ ನಾವು ಊಟ ಮಾಡಿದ್ದೀವಿ ನಿದ್ದೆ ಬರ್ತಾ ಇದ್ದೇನಾ ಇಲ್ಲ ನನಗೂ ಊಟ ಹಾಕಿದ್ದಾರೆ ಅವರು ಅಕ್ಕ ಇಲ್ಲೇ ಎದುರು ಕೂತಿದ್ದಾರೆ ನಮ್ಮ ಇವತ್ತಿನ ಅನ್ನಪೂರ್ಣೇಶ್ವರಿ ನಿದ್ದೆನಾ ಇಲ್ಲ ಅಲ್ಲ ಮತ್ತೆ ಮೂರು ಲಕ್ಷ ಗೆಲ್ಬೋದಾ ಗೆಲ್ಲಿಸ್ಬೋದಾ ಮೂರು ಲಕ್ಷ ಅಂತರದಲ್ಲಿ ನೀವು ಇಲ್ಲಿ ಕೇಸರಿ ವಾತಾವರಣ ನಿರ್ಮಾಣ ಮಾಡಿದ್ರೆ ರಾಜ್ಯಾದ್ಯಂತ ವಾತಾವರಣ ಇರುತ್ತೆ ನೋಡಿ ಆ ಹೊಣೆಗಾರಿಕೆಯನ್ನು ನಿಮ್ಮೇಲೆ ಇದೆ ನಾರಿ ಶಕ್ತಿಗೆ ಸಾಮಾಜಿಕವಾಗಿ ಆರ್ಥಿಕವಾಗಿ ರಾಜಕೀಯವಾಗಿ ಸಬಲೀಕರಣಗೊಳಿಸ್ಬಿಟ್ರು ನರೇಂದ್ರ ಮೋದಿ ನಾರಿ ಶಕ್ತಿ ನರೇಂದ್ರ ಮೋದಿಗೆ ವಾಪಸ್ ಕೊಡೋದೇನೋ ಅತ್ಯಂತ ದೊಡ್ಡ ಬಹುಮತವನ್ನು ಕೊಟ್ಟರೆ ಇನ್ನಷ್ಟು ನಮಗಾಗಿ ಅವರು ಆಲೋಚನೆ ಮಾಡ್ತಾರೆ ಒಂದು ದಿನದ ವಿರಾಮ ತೆಗೆದುಕೊಂಡಿಲ್ಲ ಒಂದು ದಿನ ಪ್ರವಾಸ ಅಂತ ಹೋಗಿಲ್ಲ ಒಂದು ದಿನ ಸಾಕಪ್ಪ ಉಸ್ ಅಂತ ನಿದ್ದೆ ಮಾಡಿಲ್ಲ ಇವ್ರು ನಿದ್ದೆ ಮಾಡ್ತಾರ ಅಂತ ಸಂಶಯ ಬರುತ್ತೆ ನಮಗೆ ಅವರು ನೋಡ್ತಾ ಇದ್ದರೆ ಮೊನ್ನೆ ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ದರು ಹೇಗಿದ್ದಾರೆ ನೋಡ್ರಿ ಮಧ್ಯಾಹ್ನ ಮೂರು ಗಂಟೆಗೆ ಆ ರಾಜಸ್ಥಾನದ ಬಿಸಿಲಲ್ಲಿ ಅಂತ ಬಳ ಫಳ ಬಳ ಹೊಳ್ಕೊಂಡು ಅಷ್ಟೇ ಉತ್ಸಾಹದಲ್ಲಿ ಮಾತಾಡ್ತಾರವರು ಯಾವುದನ್ನು ಅವರು ಮನೆಗೆ ತೆಗೆದುಕೊಂಡು ಹೋಗ್ತಾ ಇಲ್ಲ ಎಲ್ಲವನ್ನೂ ದೇಶಕ್ಕೆ ಸಮರ್ಪಣೆ ಮಾಡ್ತಾ ಇದ್ದಾರೆ ಅಂತಹ ನರೇಂದ್ರ ಮೋದಿಯ ಆಡಳಿತ ಮತ್ತು ನೇತೃತ್ವ ಭಾರತಕ್ಕೆ ಎಷ್ಟು ಅಗತ್ಯ ಅನ್ನೋದನ್ನು ನಿಮ್ಮೆಲ್ಲ ನಾಯಕರಿಗಲಾಗಲೇ ಹೇಳಿದ್ದಾರೆ ಅವರನ್ನು ಮತ್ತೆ ಗೆಲ್ಲುವ ಹಾಗೆ ನಾವೆಲ್ಲರೂ ಮಾಡೋಣ ಅದು ನಮ್ಮ ಪಣವಾಗಿರಲಿ ಈ ಬೇರೆ ಬೇರೆ ಯೋಜನೆಗಳ ಅಡಿಯಲ್ಲಿ ನಿಮಗೇನೇನು ಲಾಭ ಸಿಕ್ಕಿದೆ ಈ ಜಿಲ್ಲೆಗೆ ಅಂತ ನೀವು ಆ ಫಿಗರ್ಸ್ ನೋಡಿದ್ರೆ ತಲೆ ತಿರುಗ್ಬಿಡುತ್ತೆ ನನಗೆ ಇದು ರಾಜ್ಯದ ಜಿಲ್ಲೆದ ಅಂತ ಗೊತ್ತಾಗಲಿಲ್ಲ ಅಲ್ಲಿ ಎಲ್ಲ ಲಕ್ಷಗಳಲ್ಲಿದೆ ಆಯುಷ್ಮಾನ್ ಭಾರತ್ ನಾಲ್ಕು ಲಕ್ಷದ ಎಂಬ ಎಪ್ಪತ್ತೆಂಟು ಸಾವಿರ ಇದೆ ಲಕ್ಷಗಳಲ್ಲಿದೆ ಅಂದರೆ ನರೇಂದ್ರ ಮೋದಿ ಕೊಟ್ಟಿದ್ದನ್ನೆಲ್ಲ ನಾವು ಪಡ್ಕೊಂಡಿದ್ದೀವಿ ಅವ್ರಿಗೆ ವಾಪಸ್ ಕೊಡೋದೇನು ಒಂದು ಮತ ತಾನೆ ಹಾಕಿ ಬರೋಣ ಅಲ್ಲ ಒಂದು ಪ್ಲಸ್ ಟೆನ್ ಅಥವಾ ಒಂದು ಪ್ಲಸ್ ಟ್ವೆಂಟಿ ಅಥವಾ ಒಂದು ಪ್ಲಸ್ ತರ್ಟಿ ನಿಮ್ಮ ನಿಮ್ಮ ಶಕ್ತಿ ಅನುಸಾರ ಎಷ್ಟು ಜನರ ಕೈಲಿ ಮತ ಹಾಕಿಸ್ತೀರಿ ನೋಡಿ ಇಪ್ಪತ್ತಾರನೇ ತಾರೀಕು ಇಲ್ಲೆಲ್ಲ ಮುಹೂರ್ತ ಅಂತಲ್ಲ ಮದುವೆ ಮುಹೂರ್ತ ಇದೆಯಂತೆ ಎಲ್ಲರ ಮನೆಗಳಲ್ಲಿ ಮದುವೆ ಅಂತ ಹೇಳಿದ್ರು ನಿಜನಾ ಹಾಂ ನಿಜ ಕೆಲವು ಮನೆಗಳಲ್ಲಿ ಮದುವೆ ನೋಡಿ ಮದುವೆಗೆ ಹೋಗ್ತೀವಿ ಅಂತ ನರೇಂದ್ರ ಮೋದಿಗೆ ಅನ್ಯಾಯ ಮಾಡ್ಬೋದಾರು ಬಟನ್ ಒತ್ಬ ಎಲ್ಲಿಗಾದ್ರೂ ಹೋಗೋಕ್ಕೆ ಹೇಳಿ ಎಲ್ಲರೂ ಹಾ ಮಾಡ್ತೀರಾ ಅದನ್ನ ಮಾಡ್ಬೋದಾ ನಾವೆಲ್ಲ ಏನು ಹ್ಞೂ ಇಲ್ಲ ಈ ಹಾಂ ಇಲ್ಲ ಬಂಟ್ವಾಳದಲ್ಲಿ ಹೆಣ್ಮಕ್ಳು ಎಲ್ಲದಕ್ಕೂ ಸಹಿ ಸಹಿ ಅಂತ ಇದ್ರು ನೀವೇನು ಪುತ್ತೂರಿನವರು ನೀವೇ ಕೇಸರಿ ಪಡೆ ಅಂದ್ಕೊಂಡ್ರೆ ನೀವೇ ಉಸ್ತು ಅಂತ ಇದ್ದೀರಲ್ಲ ಸುಸ್ತಾಗತ್ತೆ ನನಗೆ ಅರ್ಥ ಆಗುತ್ತೆ ಬೇಸಿಗೆ ಅನ್ನೋದು ಸಾಮಾನ್ಯ ಅಲ್ಲ ಹೆಣ್ಮಕ್ಳದು ಮನೇಲೆಲ್ಲ ಕೆಲಸ ಮುಗಿಸಿ ಇಲ್ಲಿಗೆ ಬಂದಿರ್ತೀರಿ ನಮ್ಮದು ಅದೇ ಕಥೆನೇ ನಮ್ಮದೇನು ಬೇರೆ ಇಲ್ಲ ನಾವು ಮನೆಗೆ ಹೋದ್ರೆ ನೀವು ಮಾಡೋ ಎಲ್ಲ ಕೆಲಸನೂ ಮಾಡಬೇಕು ಆದರೂ ದೇಶಕ್ಕಾಗಿ ನಮ್ಮ ಒಂದಷ್ಟು ಸಮಯವನ್ನು ನಾವು ಬದಿಗೆ ಇಲ್ಲಿಗೆ ಬರ್ತೀವಿ ನಿಮ್ಮೆಲ್ಲರನ್ನ ನೋಡೋಕೆ ಮತ್ತೆ ಐದು ಕಾಯ್ಬೇಕಲ್ಲ ಮತ್ತೆ ಎಲ್ಲರನ್ನು ನೋಡೋಕೆ ಹಾಗಾಗಿ ಮಾಡ್ಬೋದಲ್ಲ ಮಾರ್ಚ್ ಇಪ್ಪತ್ತಾರನೇ ತಾರೀಕು ಹಾಂ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗಿ ಮತ ಹಾಕಿಸ್ಬಿಡೋಣ ಹಾಕೋಣ ಹಾಕಿಸ್ಬಿಡೋಣ ಎರಡು ಬರೀ ನಿಮ್ಮ ಮತ ಮಾತ್ರ ಅಲ್ಲ ಅಕ್ಕ ಪಕ್ಕದ್ದು ಎದುರು ಮನೆದು ಪಕ್ಕದ ಮನೆದು ಅನೇಕರು ಯಾರು ಗ್ಯಾಸ್ ಕೊಟ್ಟಿದ್ದಾರೆ ಯಾರು ನಲ್ಲಿ ನೀರು ಕೊಟ್ಟಿದ್ದಾರೆ ಯಾರು ವಿದ್ಯುಚ್ಛಕ್ತಿ ಕೊಟ್ಟಿದ್ದಾರೆ ಯಾರು ಎಲ್ ಇ ಡಿ ಬಲ್ಬ್ ಕೊಟ್ಟಿದ್ದಾರೆ ಯಾರು ರಸ್ತೆಗಳನ್ನು ಮಾಡಿಕೊಟ್ಟಿದ್ದಾರೆ ಯಾರು ಶೌಚಾಲಯಗಳನ್ನ ಕೊಟ್ಟಿದ್ದಾರೆ ಆ ಶೌಚಾಲಯಗಳನ್ನು ಕೊಟ್ಟ ಕಾರಣಕ್ಕೆ ಎಷ್ಟು ಜನ ಹೆಣ್ಮಕ್ಕಳು ಶಾಲೆಯಿಂದ ಬಿಟ್ಟು ಮನೇಲಿ ಕೂತಿಲ್ಲ ಇವುಗಳ ಅರಿವಿಲ್ದೇ ಇರೋವಂಥವ್ರು ಇರಬಹುದು ನಮ್ಮ ಮಧ್ಯೆ ಮತ್ತು ಕಾಂಗ್ರೆಸ್ ಪಕ್ಷ ಸುಳ್ಳು ಹೇಳಿ ಬೋರ್ಡ್ ಬೇರೆ ಹಾಕ್ಕೊಳ್ಳತ್ತೆ ಎಲ್ಲದರ ಮೇಲೂ ಹಾಗಾಗಿ ಅವರೆಲ್ಲರಿಗೂ ಮನವರಿಕೆ ಮಾಡಿಕೊಡ್ಬೇಕಲ್ಲ ನಾಲ್ಕು ವರ್ಷಗಳ ಕಾಲ ಉಚಿತ ಆಹಾರ ಧಾನ್ಯಗಳನ್ನು ಕೊಟ್ಟಂತಹ ದೇಶ ಇರಲು ಸಾಧ್ಯವೇ ಇಲ್ಲ ಎಂಬತ್ತು ಕೋಟಿ ಜನರಿಗೆ ಎಂಬತ್ತು ಕೋಟಿ ಜನರಿಗೆ ಎರಡು ಸಾವಿರದ ಇಪ್ಪತ್ತರಿಂದ ಇವತ್ತಿನವರೆಗೂ ನಡೀತಾ ಇದೆ ಅನ್ನ ಸಂದರ್ಪಣೆ ಅನ್ಬೇಕಾ ಧಾನ್ಯ ಸಂದರ್ಪಣೆ ಅನ್ಬೇಕಾ ಹೀಗೆ ಹಾಗಾಗಿ ಇವೆಲ್ಲವನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳೋಣ ನನ್ನ ಕೈಲಿ ಸಾಧ್ಯವಾದಷ್ಟು ಎಲ್ರಿಗೂ ನೆನಪು ಮಾಡಿದ್ದೀನಿ ನಿಮಗೇ ನನಗೆ ಗೊತ್ತಿಲ್ಲದೆ ಇರುವಂತಹ ಅನೇಕ ಅನುಭವಗಳು ಇರಬಹುದು ವಿಚಾರಗಳಿರಬಹುದು ಎಲ್ಲವನ್ನ ಎಲ್ಲರ ಹತ್ರ ಹೋಗಿ ಹಂಚ್ಕೊಳ್ಳಿ ಅಂತ ನಾನು ಕೇಳ್ಕೊತೇನೆ ಮತ್ತೊಮ್ಮೆ ನಾನು ಬರುವಾಗ ಬ್ರಿಜೇಶ್ ಚೌಟ ಭಾರತೀಯ ಜನತಾ ಪಕ್ಷದ ಮಂಗಳೂರು ಕ್ಷೇತ್ರದ ದಕ್ಷಿಣ ಕನ್ನಡದ ಸಂಸತ್ ಸದಸ್ಯ ಆಗಿರಲಿ ಅನ್ನೋದು ನನ್ನ ಹಾರೈಕೆ ನಿಮ್ಮೆಲ್ಲರ ಹಾರೈಕೆನಾ ಆರೈಕೆ ಅಲ್ಲ ಸಂಕಲ್ಪ ಆಗಬೇಕು ಹಾಂ ಆರೈಕೆ ಅಂದರೆ ಆಯಿತಾ ಸಂಕಲ್ಪ ಗೆಲ್ಲಿಸೋದು ನಮ್ಮ ಸಂಕಲ್ಪ ಆಗಿರಬೇಕು ದೃಢ ಸಂಕಲ್ಪ ಆಗಿರಬೇಕು ಮಾಡೋಣ ಆ ಕೆಲಸವನ್ನು ಆಮೇಲೆ ನಮ್ಮ ಮೂವತ್ತ್ಮೂರು ಪರ್ಸೆಂಟ್ ಬಗ್ಗೆ ನೆಕ್ಸ್ಟ್ ಟೈಮ್ ಮಾತಾಡೋಣ ಹೇಳೋಕ್ಕಾಗಲ್ಲ ಈ ಕ್ಷೇತ್ರನೇ ರಿಸರ್ವ್ ಆಗ್ಬೋದೇನೋ ಏನು ಜಿಲ್ಲಾ ಜನಕ ಇಷ್ಟು ಜನ ಹೆಣ್ಮಕ್ಳಿದಾರಲ್ಲ ನೋಡೋಣ ಮುಂದಿನ ಸರ್ತಿ ಏನಾಗುತ್ತೆ ಅಂತ ಆದರೆ ಈ ಸರ್ತಿ ದಯಮಾಡಿ ನರೇಂದ್ರ ಮೋದಿ ಅವರಿಗೆ ಗೆಲ್ಲಿಸುವ ಸಕಲ ಪ್ರಯತ್ನವನ್ನು ಶತ ಪ್ರಯತ್ನವನ್ನು ಸಾಹಸವನ್ನು ನಾವೆಲ್ಲರೂ ಮಾಡೋಣ ಅಂತ ಕೇಳ್ಕೊತಾ ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ವೇದಿಕೆಯ ಮೇಲೆ ಎಲ್ಲರಿಗೂ ನನ್ನ ವಂದನೆಗಳನ್ನ ತಿಳಿಸ್ತಾ ಇಷ್ಟೊತ್ತು ತಾಳ್ಮೆಯಿಂದ ಕೂತಿದ್ದಂತಹ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳನ್ನ ತಿಳಿಸ್ತಾ ನಾರಿ ಶಕ್ತಿಗೆ ನನ್ನ ವಂದನೆಗಳನ್ನು ತಿಳಿಸ್ತಾ ಯಾಕೆಂದರೆ ಮೋದಿಜಿ ನನ್ನ ಸೈಲೆಂಟ್ ವೋಟರ್ಸ್ ಮಹಿಳೆಯರು ಅಂತ ಹೇಳಿದ್ದಾರೆ ನಾರಿ ಶಕ್ತಿ ಅವರಿಂದನೇ ನಾನು ಪ್ರಧಾನಿಯಾಗಿರೋದು ಅನ್ನೋದನ್ನು ಹೇಳಿದ್ದಾರೆ ಇಲ್ಲಿ ಶೇಕಡ ಐವತ್ತಕ್ಕಿಂತ ಜಾಸ್ತಿ ಇದ್ದೀರಂತಲ್ಲ ಹೆಣ್ಮಕ್ಳು ಗೊತ್ತಾ ನಿಮಗೆ ನಿಮ್ಮ ಜನಸಂಖ್ಯೆ ಜಾಸ್ತಿ ಇದೆ ಪುರುಷರಿಗಿಂತ ನೆನಪಿರಲಿ ಹಾಗಾಗಿ ಅವರಿಗೆ ಶಕ್ತಿಯಾಗಿರುವಂತಹ ನಾರಿ ಶಕ್ತಿಯ ಪ್ರತೀಕವಾದ ನೀವೆಲ್ಲರೂ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಕಮಲದ ಗುರುತಿಗೆ ಅತಿ ಹೆಚ್ಚಿನ ಮತಗಳು ಬೀಳಿ ಅಂತ ಶ್ರಮಿಸೋಣ ಧನ್ಯವಾದಗಳು বোলো ভারত মাতা কী জয় শ্রী জয় জয় শ্রী রাম জয় শ্রী জয় জয় ধন্যবাদ